ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಕವಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಒಂದು ವಿಡಿಯೋದಲ್ಲಿ ನಾವು ಏನು ನೋಡ್ತಿದ್ದೀವಪ್ಪ ಅಂತಂದರೆ ಈ ಸಂಧಿಗಳ ಬಗ್ಗೆ ನೋಡ್ತಾ ಇದ್ದೀವಿ. ಅದರಲ್ಲಿ ಸಂಧಿಗಳು ಎಂದರೇನು, ಹಾಗೆ ಈ ಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳು, ಆ ಪ್ರಕಾರಗಳು ಯಾವುವು, ಅದರಲ್ಲಿ ಆ ಸಂಧಿಗಳ ಪ್ರಕಾರದಲ್ಲಿ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತೇಳ್ಬಿಟ್ಟು ಎರಡು ಪ್ರಕಾರಗಳನ್ನು ನಾವು ನೋಡಿದ್ದೀವಿ. ಅದೇ ರೀತಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಯಲ್ಲಿ ಕೂಡ ಏನು ಎಷ್ಟು ಎರಡು ಪ್ರಕಾರಗಳನ್ನು ನಾವೇನು ಮಾಡಿದ್ವಿ, ಕಳೆದ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಅದ್ರ ಬಗ್ಗೆ ಯಾರು ಇನ್ನು ತಿಳ್ಕೊಂಡಿಲ್ವೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳ್ಕೊಬೋದು. ಅದೇ ರೀತಿಯಾಗಿ ಇವತ್ತು ನಾವು ನೋಡಬೇಕಾದ್ರೆ ಈ ಸ್ವರಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತವೆ ಮತ್ತು ಎರಡು ಪ್ರಕಾರಗಳನ್ನು ನಾವೇನು ಮಾಡ್ತೀವಿ ಅಂತಂದರೆ ಈ ಸ್ವರಸಂಧಿಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಒಂದೇದು ಯಾವುದಪ್ಪ ಅಂತಂದರೆ ಕನ್ನಡ ಸ್ವರಸಂಧಿ, ಕನ್ನಡ ಸ್ವರಸಂಧಿ, ಸ್ವರ ಸಂಧಿ ಮತ್ತು ಇದರಲ್ಲಿ ಕನ್ನಡ ವ್ಯಂಜನ ಸಂಧಿ ಅಂತೇಳ್ಬಿಟ್ಟು ನೋಡ್ತೀವಿ. ವ್ಯಂಜನ ಸಂಧಿ ಇದರಲ್ಲಿ ಕೂಡ ಏನು ಮಾಡ್ತೀವಿ ಅಂತಂದರೆ ಎರಡು ಪ್ರಕಾರಗಳನ್ನು ನಾವು ನೋಡ್ತೀವಿ. ಅದು ಯಾವ್ಯಾವು ಅಂತಂದರೆ ಒಂದು ಸಂಸ್ಕೃತ ಸ್ವರಸಂಧಿ, ಸಂಸ್ಕೃತ ಸ್ವರಸಂಧಿ ಮತ್ತು ಸಂಸ್ಕೃತ ವ್ಯಂಜನ ಸಂಧಿ, ವ್ಯಂಜನ ಸಂಧಿಗಳಂತೇಳ್ಬಿಟ್ಟು ಇದರಲ್ಲೂ ಕೂಡ ಏನು ಮಾಡ್ತೀವಿ ಅಂದರೆ ಭಾಗಗಳನ್ನು ನಾವೇನು ಮಾಡ್ತೀವಿ ನೋಡ್ತಾ ಹೋಗ್ತೀವಿ. ಇದರಲ್ಲಿ ಕನ್ನಡ ಮತ್ತು ಸಂಸ್ಕೃತ ಸಂಧಿಯಲ್ಲಿ ಎಷ್ಟು ಪ್ರಕಾರಗಳು? ಎರಡು ಪ್ರಕಾರಗಳು. ಅವು ಯಾವ ಅಂತಂದರೆ ಒಂದು ಸ್ವರಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಮತ್ತೆ ಆ ಸ್ವರಸಂಧಿಯಲ್ಲಿ ಏನಪ್ಪ ಅಂತಂದರೆ ಮತ್ತೆ ಎರಡು ಪ್ರಕಾರಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಯಾವುದಪ್ಪ ಅಂತಂದರೆ ಕನ್ನಡ ಸ್ವರಸಂಧಿ ಮತ್ತು ಕನ್ನಡ ವ್ಯಂಜನ ಸಂಧಿಗಳು ಅಂತೇಳ್ಬಿಟ್ಟು ನೋಡ್ತಾ ಹೋಗ್ತೀವಿ. ಇದರ ಬಗ್ಗೆ ಮಾಹಿತಿಯನ್ನು ಏನು ಮಾಡಿದ್ದೀನಿ ಕಳೆದ ಒಂದು ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಈ ಕನ್ನಡ ಸ್ವರಸಂಧಿಯಲ್ಲೂ ಕೂಡ ಏನು ಮಾಡ್ತೀವಿ ಅಂತಂದರೆ ಮತ್ತೆ ನಾವು ಎರಡು ಭಾಗಗಳನ್ನಾಗಿ ಕಾಣ್ತೀವಿ. ಅವು ಯಾವುವು ಅಂತಂದರೆ ಒಂದು ಸ್ವರಲೋಪ ಸಂಧಿ, ಸ್ವರಲೋಪ ಸಂಧಿ ಮತ್ತು ಆಗಮ ಸಂಧಿ ಅಂತ ಹೇಳ್ಬಿಟ್ಟು ಎರಡು ಭಾಗಗಳನ್ನು, ಆಗಮ ಸಂಧಿ ಅಂತ ಹೇಳ್ಬಿಟ್ಟು ಎರಡು ಭಾಗಗಳನ್ನು ಏನು ನೋಡ್ತೀವಿ ಅಂತಂದರೆ ಈ ಕನ್ನಡ ಸ್ವರಸಂಧಿಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಮತ್ತೆ ಏನಪ್ಪ ಅಂತಂದರೆ ಈ ಕನ್ನಡ ಸ್ವರಲೋಪ ಸಂಧಿ ಮತ್ತು ಆಗಮ ಸಂಧಿ ಎರಡು ಭಾಗಗಳನ್ನು ನೋಡಿದ ಮೇಲೆ ಈ ಆಗಮ ಸಂಧಿಯಲ್ಲಿ ನಾವೇನು ನೋಡ್ತೀವಿ ಅಂತಂದರೆ ಮತ್ತೆ ಎರಡು ಭಾಗಗಳನ್ನು ನೋಡ್ತೀವಿ. ಅವು ಯಾವ ಅಂತಂದರೆ ಒಂದು ಯಕಾರ ಆಗಮ, ಯಕಾರ ಆಗಮ ಸಂಧಿ, ಇನ್ನೊಂದು ವಕಾರ ಆಗಮ ಸಂಧಿ. ಇವೇನಪ್ಪ ಅಂತಂದರೆ ಇದರಲ್ಲಿ ಬರ್ತಕ್ಕಂಥ ವಿಧಗಳು. ಇವತ್ತು ನಾವು ಈ ವಿಡಿಯೋದಲ್ಲಿ ಏನು ನೋಡ್ತೀವಿಪ್ಪ ಅಂತಂದರೆ ಈ ಸ್ವರಲೋಪ ಸಂಧಿಯ ಬಗ್ಗೆ ಮಾತ್ರ ಏನು ಮಾಡೋಣ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ನೋಡೋಣ ಸ್ವರಲೋಪ ಸಂಧಿ. ಇನ್ನು ಉಳಿದವುಗಳ ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಸದ್ಯದ ಮಟ್ಟಿಗೆ ಸ್ವರಲೋಪ ಸಂಧಿಯ ಬಗ್ಗೆ ಮಾತ್ರ ಏನು ಮಾಡೋಣ, ನೋಡ್ತಾ ಹೋಗೋಣ. ಸ್ವರಲೋಪ ಸಂಧಿ ಅಂದರೆ ಏನಪ್ಪ ಅಂತಂದರೆ ಇಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ನಾನು ಕಳೆದ ವಿಡಿಯೋದಲ್ಲೂ ಕೂಡ ಲೋಪ ಸಂಧಿಯ ಬಗ್ಗೆ ಹೇಳಿದ್ದೀನಿ. ಆ ಲೋಪ ಸಂಧಿಗೂ ಈ ಸ್ವರಲೋಪ ಸಂಧಿಗೂ ಜಾಸ್ತಿ ಏನು ವ್ಯತ್ಯಾಸ ಇರೋದಿಲ್ಲ. ಇದರ ಈ ಸ್ವರಲೋಪ ಸಂಧಿಯ ಡೆಫಿನಿಷನ್ ಹೇಳಬೇಕಾದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯಲ್ಲಿರುವ ಅಕ್ಷರ ಅಥವಾ ಸ್ವರ ಅಕ್ಷರವು ಸಂಧಿ ಪದದಲ್ಲಿ ಲೋಪವಾಗುವುದಕ್ಕೆ ನಾವೇನಂತೇಳಿ ಕರಿತೀವಿ? ಸ್ವರಲೋಪ ಸಂಧಿ ಅಂತೇಳ್ಬಿಟ್ಟು ಕರಿತೀವಿ. ಎಂದು ಕರೆಯುತ್ತೇವೆ. ಇಲ್ಲಿ ಲೋಪಸಂಧಿ ಅಂದರೆ ಏನಪ್ಪ ಅಂತಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಅಕ್ಷರವು ಅಥವಾ ಸ್ವರವು ಸಂಧಿ ಪದದಲ್ಲಿ ಲೋಪವಾಗುವುದಕ್ಕೆ, ಲೋಪವಾಗುವುದಂತಂದರೆ ಸಂಧಿ ಪದದಲ್ಲಿ ಕೂಡ್ಕೊಳ್ಳೋದಕ್ಕೆ ಏನಂತೇಳಿ ಕರಿತೀವಿಯಪ್ಪ ಅಂತಂದರೆ ಸ್ವರಲೋಪ ಸಂಧಿ ಅಂತೇಳ್ಬಿಟ್ಟು ಕರಿತೀವಿ. ಇದಕ್ಕೆ ಉದಾಹರಣೆಯನ್ನು ನೋಡೋದಾದರೆ ನಾನು ಸೂತ್ರನೂ ಕೆಳಗಿನ ಒಂದು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆದರೂ ಕೂಡ ಇಲ್ಲಿನೂ ಏನು ಹೇಳ್ತೀನಪ್ಪ ಅಂತಂದರೆ ಆ ಸೂತ್ರದ ಬಗ್ಗೆ ಹೇಳ್ತೀನಿ. ಇದಕ್ಕೆ ಒಂದು ಸೂತ್ರ ಇದೆ. ಆ ಸೂತ್ರ ಯಾವುದಪ್ಪ ಅಂತಂದರೆ ಪೂರ್ವಪದ ಪ್ಲಸ್ ಉತ್ತರ ಪದ, ಉತ್ತರ ಪದ ಇಕ್ವಲ್ಸ್ಟು ಏನಾಗುತ್ತೆ? ಸಂಧಿ ಪದವು ನಮಗೆ ಸಿಗುತ್ತೆ. ಸಂಧಿ ಪದವು ನಮಗೆ ಸಿಗುತ್ತೆ. ಉದಾಹರಣೆಗೆ ನೋಡೋದಾದರೆ ನೀರು, ನೀರಿಲ್ಲ, ನೀರಿಲ್ಲ ಅನ್ನುವಂಥ ಪದವನ್ನು ಏನು ಮಾಡೋಣ ಅಂದರೆ ಇವಾಗ ಬಿಡಿಸೋಣ. ಈ ನೀರು, ನೀರಿಲ್ಲ ಅನ್ನುವಂಥ ಪದವನ್ನು ಬಿಡಿಸ್ತಾ ಹೋಗೋದಾದರೆ ಇಲ್ಲಿ ನೀರಿಲ್ಲ ಅನ್ನೋದು ನೀರು ಪ್ಲಸ್ ಇಲ್ಲ ಈಕ್ವಲ್ಸ್ಟು ಏನಾಯ್ತಂದರೆ ನೀರಿಲ್ಲ ಅಂತೇಳ್ಬಿಟ್ಟು ಆಯಿತು. ನೀರಿಲ್ಲ ಅಂತೇಳ್ಬಿಟ್ಟು ಆಯಿತು. ಇದನ್ನು ಸೂತ್ರದಲ್ಲಿ ಹೇಳಿರೋ ಪ್ರಕಾರ ಇದೇನಾಯ್ತಪ್ಪ ಅಂತಂದರೆ ಇಲ್ಲಿ ಪೂರ್ವ ಪದ ಆಯಿತು, ಇದು ಉತ್ತರ ಪದ ಆಯಿತು. ಸಂಧಿ ಕಾರ್ಯ ಯಾವ ಎರಡು ಅಕ್ಷರಗಳ ನಡುವೆ ನಡೆಯುತ್ತದೆ? ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಆದಿ ಅಕ್ಷರದಲ್ಲಿ ಏನಾಗುತ್ತೆ ಅಂತಂದರೆ ಸಂಧಿ ಕಾರ್ಯವು ಏರ್ಪಡ್ತಾ ಹೋಗುತ್ತದೆ. ಅದೇ ರೀತಿಯಾಗಿ ಇದನ್ನು ಬಿಡಿಸಿ ಬರೆದಾಗ ರ ಪ್ಲಸ್ ಉ ಈಕ್ವಲ್ಸ್ಟು ಏನಾಯ್ತಂದರೆ ರು ಆಯಿತು. ಇದು ಸ್ವರ, ಇದು ಈ ಅನ್ನೋದು ಇದು ಕೂಡ ಏನಂತಂದರೆ ಇದು ಕೂಡ ಸ್ವರ. ಇವೆರಡರಲ್ಲಿ ಏನಾಯ್ತಪ್ಪ ಅಂತಂದರೆ ಇಲ್ಲಿ ನಿಯಮದ ಪ್ರಕಾರ ಏನಿದೆ? ಸ್ವರದ ಮುಂದೆ ಸ್ವರವು ಬಂದು, ಇಲ್ಲಿ ಏನಿದೆ? ಸ್ವರದ ಮುಂದೆ ಸ್ವರನೇ ಇದೆ. ಸಂಧಿ ಆಗುವಾಗ ಅಂದರೆ ಇದು ಸಂಧಿಪದ. ಈ ಸಂಧಿಪದ ಆಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಅಕ್ಷರವು, ಪೂರ್ವ ಪದದ ಕೊನೆಯಲ್ಲಿರುವ ಅಕ್ಷರ ಯಾವುದು? ಇದು. ಈ ಪೂರ್ವಪದದ ಕೊನೆಯಲ್ಲಿರುವ ಅಕ್ಷರವು ಸಂಧಿ ಪದದಲ್ಲಿ ಲೋಪವಾಗುವುದಕ್ಕೆ, ಈ ಪೂರ್ವ ಪದದಲ್ಲಿರತಕ್ಕಂಥ ಕೊನೆಯ ಅಕ್ಷರ ಸಂಧಿ ಪದದಲ್ಲಿ ಏನಾಗಿದೆ? ರಿ ಅಂತ ಹೇಳ್ಬಿಟ್ಟು ಆಗಿದೆ. ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಉತ್ತರ ಪದದ ಮೊದಲನೇ ಅಕ್ಷರ ಜೊತೆಗೆ ಸೇರಿಕೊಂಡು ಏನಾಗಿದೆ? ಸಂಧಿ ಪದದಲ್ಲಿ ರಿ ಅನ್ನುವಂಥ ಅರ್ಥವನ್ನು ಸೂಚಿಸ್ತಾ ಇದೆ. ನಾವು ಯಾವುದಾದ್ರೂ ಒಂದು ಪದವನ್ನು ಓದಬೇಕಾದ್ರೆ ನಾವೇನಂತ ಹೇಳಿ ಓದ್ತೀವಿ? ನೀರು ಪ್ಲಸ್ ಇಲ್ಲ ಅಂತ ಹೇಳಿಬಿಟ್ಟು ಓದಲ್ಲ, ನೀರು ಇಲ್ಲ ಅಂತ ಹೇಳ್ಬಿಟ್ಟು ಓದಲ್ಲ. ನಾವು ಓದೋ ಪದ ಏನಪ್ಪ ಅಂತಂದರೆ ನೀರಿಲ್ಲ ಅಂತ ಹೇಳ್ಬಿಟ್ಟೇ ಓದೋದು. ಅದೇ ಒಂದು ನಿಯಮವೂ ಕೂಡ. ಅದೇ ರೀತಿಯಾಗಿ ಇನ್ನೊಂದು ನಾವು ಉದಾಹರಣೆನ ಬಿಡಿಸೋದಾದರೆ ಯಾವ್ದು ಬಿಡಿಸೋಣ? ಅವನೂರು, ಅವನೂರು, ಅವನೂರು ಅನ್ನುವಂಥ ಪದವನ್ನು ಬಿಡಿಸೋಣ. ಅದೇ ರೀತಿಯಾಗಿ ಅವನೂರು ಅನ್ನೋದು ಬಿಡಿಸೋದಾದರೆ ಅವನ ಪ್ಲಸ್ ಊರು, ಇದೇನಾಯಿತು? ಅವನೂರು ಆಯಿತು. ಅವನೂರು ಆಯಿತು. ನಿಯಮದ ಪ್ರಕಾರ, ಸೂತ್ರದ ಪ್ರಕಾರ ಇದೇನು? ಪೂರ್ವಪದ, ಇದು ಉತ್ತರ ಪದ. ಇಲ್ಲಿ ಪೂರ್ವಪದದ ಕೊನೆಯ ಅಕ್ಷರದಲ್ಲಿ ಏನಾಗುತ್ತೆ? ಸಂಧಿ ಕಾರ್ಯವು ಪೂರ್ವಪದದ ಕೊನೆಯ ಅಕ್ಷರದಲ್ಲಿ ಮತ್ತು ಉತ್ತರ ಪದದ ಆದ್ಯ ಅಕ್ಷರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ದೀನಿ, ಸಂಧಿ ಕಾರ್ಯವು ಏರ್ಪಡುತ್ತೆ ಅಂತ ಹೇಳಿದ್ದೀನಿ. ಅದೇ ರೀತಿ ಇದನ್ನು ಬಿಡಿಸೋದಾದರೆ ನ ಪ್ಲಸ್ ಅ ಏನಾಯಿತು? ನ ಆಯಿತು. ಇದು ಊ ಇದ್ದಿದ್ದು ಊನೆ. ಇಲ್ಲಿ ಏನಿದೆ? ನಿಯಮದ ಪ್ರಕಾರ ಸ್ವರದ ಮುಂದೆ ಸ್ವರವು ಬಂದು, ಸ್ವರದ ಮುಂದೆ ಏನು ಬಂದಿದೆ? ಸ್ವರನು ಬಂದು ಪೂರ್ವ ಪದದ ಕೊನೆಯ ಅಕ್ಷರ ಏನಾಗಿದೆ? ಸಂಧಿ ಪದದೊಂದಿಗೆ ವಿಲೀನ ಆಗುವುದು. ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಉತ್ತರ ಪದದ ಆದಿ ಅಕ್ಷರ ಜೊತೆಗೆ ವಿಲೀನ ಆಗಿ ಯಾವ ಅಕ್ಷರ ನಮಗೆ ಬಂದಿದೆ? ನು ಅನ್ನುವಂಥದ್ದು ನಮಗೆ ಕಾಣಿಸ್ತಾ ಇದೆ. ನಾವು ಓದಬೇಕಾದ್ರೆ ಅವನ ಊರು ಅಂತ ಹೇಳ್ಬಿಟ್ಟು ಓದಲ್ಲ, ಅವನೂರು ಅಂತ ಹೇಳ್ಬಿಟ್ಟೇ ಓದೋದು. ಅದೇ ರೀತಿಯಾಗಿ ಇನ್ನಷ್ಟು ಉದಾಹರಣೆಗಳನ್ನು ನೀವು ಏನು ಮಾಡಿ ಅಂತಂದರೆ ಈ ನಿಯಮದ ಪ್ರಕಾರ ಬಿಡಿಸ್ತಾ ಹೋಗಿ. ಅದೇ ರೀತಿಯಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನೀವು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿಪ್ಪ ಅಂತಂದರೆ ಈ ಆಗಮ ಸಂಧಿಗೆ ಉದಾಹರಣೆ ಜೊತೆಗೆ ಈ ಆಗಮ ಸಂಧಿಯಲ್ಲಿ ಬರ್ತಕ್ಕಂಥ ಯಕಾರಾಗಮ ಮತ್ತು ವಕಾರ ಆಗಮದ ಜೊತೆಗೆ ಆಗಮದ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. Thank you friends.